ಎರಡ್ ಸಾವಿರದ ಇಪ್ಪತ್ತೈದು ಮಾರ್ಚ್ ಹದಿಮೂರನೇ ತಾರೀಕಿಗೆ ಇಂಗ್ಲಿಷ್ ಇದು ನಮ್ದು ಎಕನಾಮಿಕ್ಸ್ ಎಕ್ಸಾಮ್ ಇದೆ. ಸೊ ಈ ವಿಡಿಯೋದಲ್ಲಿ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಲಕ್ಷಣಗಳನ್ನು ವಿವರಿಸಿ ಅನ್ನುವಂತಹ ಒಂದು ಫಿಕ್ಸ್ ಪ್ರಶ್ನೆ, ಇಂಪಾರ್ಟೆಂಟ್ ಬಹುನಿರೀಕ್ಷಿತ ಪ್ರಶ್ನೆಯನ್ನ ಕಲ್ತುಕೊಳ್ಳೋಣ. ವಿಡಿಯೋ ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಟೆಲಿಗ್ರಾಮ್ ಚಾನಲ್ ಇದೆ, ಹೋಗಿ ಜಾಯ್ನ್ ಆಗಿ. ಎಲ್ಲ ರೀತಿ ಪಿ ಡಿ ಎಫ್ ನೋಟ್ಸ್ ನಿಮ್ಗೆ ಸಿಗ್ತಾ ಇದೆ. ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಮತ್ತು ಕಮೆಂಟ್ ಅಲ್ಲಿ ಕೊಟ್ಟಿದ್ದೀನಿ, ಹೋಗಿ. ಒಂದು ಉತ್ತರ ಬರಿಬೇಕಂದ್ರೆ ಮೊದಲು ಪೀಠಿಕೆಯನ್ನ ಹಾಕ್ಲೇಬೇಕು, ತಮಗೆಲ್ಲ ಗೊತ್ತಿದೆ. ಬಹುದೊಡ್ಡ ಸಂಖ್ಯೆ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಲಕ್ಷಣಗಳನ್ನು ವಿವರಿಸಿ ನಾಲ್ಕು ಅಂಕದ ಫಿಕ್ಸ್ ಪ್ರಶ್ನೆ ಕಲ್ತುಕೊಳ್ಳೋಣ. ಈ ವಿಡಿಯೋದಲ್ಲಿ ಕಲಿಸ್ಕೊಡ್ತೀನಿ. ಬಹುದೊಡ್ಡ ಸಂಖ್ಯೆಯ ಮಾರಾಟಗಾರರು ಏಕರೀತಿಯ ವಸ್ತುವನ್ನ ಉತ್ಪಾದನೆ ಮಾಡ್ತಾರೆ. ಬಹುದೊಡ್ಡ ಸಂಖ್ಯೆಯ ಮಾರಾಟಗಾರರು, ತುಂಬಾ ಅಂದ್ರೆ ತುಂಬಾ ಜಾಸ್ತಿ ಜನ ಮಾರಾಟಗಾರರು, ಬಿಸ್ನೆಸ್ ಮ್ಯಾನ್ಸ್ ಇರ್ತಾರೆ. ಏಕರೀತಿಯ ವಸ್ತುಗಳನ್ನು ಉತ್ಪಾದನೆ ಮಾಡ್ತಾರೆ. ಅಂದ್ರೆ ಒಂದೇ ತರದ ವಸ್ತುಗಳನ್ನು ಉತ್ಪಾದನೆ ಮಾಡಿ ಮಾರಾಟ ಮಾಡುತ್ತಿದ್ದು ಮಾರಾಟ ಮಾಡ್ತಾ ಇದ್ದು ಆ ವಸ್ತುವಿನ ಬೆಲೆಯು ಬೇಡಿಕೆ ಮತ್ತು ಪೂರೈಕೆ ಅಂಶಗಳಿಂದ ನಿರ್ಧರಿಸಲ್ಪಡ್ತಿದ್ರೆ, ಆ ವಸ್ತುವಿನ ಬೆಲೆ ಬೇಡಿಕೆ ಮತ್ತು ಬೇಡಿಕೆ ಮತ್ತು ಪೂರೈಕೆ ಅಂಶಗಳಿಂದ ನಿರ್ಧಾರ ಆಗ್ತಾ ಇದ್ರೆ ಅಂತಹ ಮಾರುಕಟ್ಟೆಯನ್ನ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಅಂತ ಕರಿತೀವಿ. ಕೆಲವೊಂದಿಷ್ಟು ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಲಕ್ಷಣಗಳನ್ನು ನೋಡಿದಾಗ ನಮ್ಗೆ ಗೊತ್ತಾಗುತ್ತೆ. ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಲಕ್ಷಣಗಳು: ಅಧಿಕ ಸಂಖ್ಯೆಯಲ್ಲಿ ಕೊಳ್ಳುವವರು ಮತ್ತು ಮಾರುವವರು ಅಸ್ತಿತ್ವ. ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಬಹು ಸಂ ಬಹುದೊಡ್ಡ ಸಂಖ್ಯೆಯ ಮಾರುವವರು ಮತ್ತು ಕೊಳ್ಳುವವರು ಇರ್ತಾರೆ. ಯಾಕಂದ್ರೆ ಇದು ದೊಡ್ಡದ ಸಂಖ್ಯೆ, ದೊಡ್ಡ ಸಂಖ್ಯೆಯಲ್ಲಿ ಜಾಸ್ತಿ ಜನ ಬಿಸ್ನೆಸ್ ಮ್ಯಾನ್ ಎಲ್ಲ ಇರ್ತಾರೆ. ಈ ಸಂಖ್ಯೆ ಎಷ್ಟು ಅಧಿಕವಾಗಿರುತ್ತದೆ ಅಂದ್ರೆ ಯಾವುದೇ ಒಂದು ಉದ್ಯಮವಾಗಲಿ, ಮಾರಾಟಗಾರನಾಗಲಿ ಅಥವಾ ಕೊಳ್ಳುವವನಾಗಲಿ ಮಾರುಕಟ್ಟೆ ಬೆಲೆ ಮೇಲೆ ಪರಿಣಾಮ ಬೀರುವಷ್ಟು ಶಕ್ತನಾಗಿರುವುದಿಲ್ಲ. ಜಾಸ್ತಿ ಸಂಖ್ಯೆ ನೋಡಿ, ಜಾ ಅಧಿಕ ಸಂಖ್ಯೆ ಕೊಳ್ಳುವವರು ಮತ್ತು ಮಾರುವವರು ಇದ್ದಾಗ ಯಾವುದೇ ಮಾರಾಟಗಾರ ಅಥವಾ ಕೊಳ್ಳುವವನಾಗಲಿ ಮಾರುಕಟ್ಟೆ ಬೆಲೆ ಮೇಲೆ ಪರಿಣಾಮ ಬೀರುವಷ್ಟು ಆ ಯಾರೂ ಶಕ್ತನಾಗಿರುವುದಿಲ್ಲ. ಯಾಕಂತಂದ್ರೆ ಇಲ್ಲಿ ಬೇಡಿಕೆ ಮತ್ತು ಪೂರೈಕೆ ಅಂಶಗಳಿಂದ ಮಾರುಕಟ್ಟೆ ಬೆಲೆ ನಿರ್ಧಾರ ಆಗುತ್ತೆ. ಏಕರೂಪದ ವಸ್ತು ಏಕರೂಪದ ವಸ್ತು ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಅಸಂಖ್ಯಾತ ಉತ್ಪಾದಕರು ಮತ್ತು ಮಾರಾಟಗಾರರಿದ್ದು ಅವರು ಉತ್ಪಾದಿಸಿದ ಮಾರಾಟ ಮಾಡುವ ವಸ್ತುಗಳ ಗುಣಮಟ್ಟ ಏಕರೂಪದ ಏಕರೂಪದ್ದಾಗಿರುತ್ತದೆ. ಒಂದೇ ರೀತಿ ವಸ್ತುಗಳನ್ನು ಅವರು ಉತ್ಪಾದನೆ ಮಾಡ್ತಾ ಇರ್ತಾರೆ. ವಸ್ತುಗಳ ಗುಣಮಟ್ಟದ ಏಕರೂಪತೆ ಎಷ್ಟರ ಮಟ್ಟಿಗೆ ಇರುತ್ತಂದ್ರೆ ಅವುಗಳ ಗಾತ್ರ, ಬಣ್ಣ, ಆಕಾರ, ಗುಣಮಟ್ಟ ಒಂದೇ ರೀತಿಯಾಗಿರುತ್ತದೆ. ಏಕರೂಪದ ವಸ್ತು, ಆ ಅಧಿಕ ಸಂಖ್ಯೆ ಕೊಳ್ಳುವವರು ಮತ್ತು ಮಾರುವವರು ಅಸ್ತಿತ್ವ, ಏಕರೂಪದ ವಸ್ತು ನೋಡಿದ್ವಿ. ಉದ್ಯಮ ಘಟಕಗಳ ಮುಕ್ತ ಪ್ರವೇಶ ಮತ್ತು ನಿರ್ಗಮನ, ಈ ಒಂದು ಮೂರನೇ ಪಾಯಿಂಟ್ ಅನ್ನು ನೋಡ್ತಾ ಹೋಗೋಣ. ನೋಡಿ, ಸಿಂಪಲ್ ಇದೆ. ಈ ಸಿಂಪಲ್ ಐದ್ ಪಾಯಿಂಟ್ ಅಲ್ಲಿ ಐದ್ ಪಾಯಿಂಟ್ ಬರ್ಬಿಟ್ರೆ ನಾಲ್ಕು ಮಾರ್ಕ್ಸ್ ಸಿಗುತ್ತೆ. ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಉದ್ಯಮಗಳು ಮುಕ್ತವಾಗಿ ಕೈಗಾರಿಕೆಗಳನ್ನ ಪ್ರವೇಶಿಸುವ, ಮುಕ್ತವಾಗಿ ಕೈಗಾರಿಕೆಗಳಿಂದ ನಿರ್ಗಮಿಸುವ ಸ್ವಾತಂತ್ರ್ಯವನ್ನು ಹೊಂದಿವೆ. ಯಾರ್ ಬೇಕಾದ್ರೂ ಬರ್ಬೋದು, ಯಾರ್ ಬೇಕಾದ್ರೂ ಹೋಗ್ಬೋದು. ಒಂದು ವೇಳೆ ಉದ್ಯಮ ಘಟಕಗಳ ಆಗಮನದ ಮೇಲೆ ನಿರ್ಬಂಧವಿದ್ದರೆ ಆಗ ಮಾರುಕಟ್ಟೆಯಲ್ಲಿ ಉದ್ಯಮ ಘಟಕಗಳ ಸಂಖ್ಯೆ ಕಡಿಮೆ ಆಗ್ತಾ ಇತ್ತು. ಏನಾದ್ರೂ ಒಂದು ವೇಳೆ ರೆಸ್ಟ್ರಿಕ್ಷನ್ ಏನಾದ್ರೂ ಇದ್ರೆ ಉದ್ಯಮ ಘಟಕಗಳ ಸಂಖ್ಯೆ ಕಡಿಮೆ ಆಗ್ತಾ ಇತ್ತು. ಮಾರುಕಟ್ಟೆ ಸ್ಥಿತಿಗತಿಗಳ ಬಗ್ಗೆ ಪರಿಪೂರ್ಣ ಮಾಹಿತಿ, ನಾಲ್ಕನೇ ಒಂದು ಅಂಶ ಏನು, ಮಾರುಕಟ್ಟೆ ಸ್ಥಿತಿಗತಿಗಳ ಬಗ್ಗೆ ಪರಿಪೂರ್ಣ ಮಾಹಿತಿ. ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಮಾರಾಟಗಾರರು ಮತ್ತು ಕೊಳ್ಳುವವರು ಮಾರುಕಟ್ಟೆ ಸ್ಥಿತಿಗತಿಗಳ ಬಗ್ಗೆ ಪರಿಪೂರ್ಣ ಜ್ಞಾನವನ್ನು ಹೊಂದಿರುತ್ತಾರೆ. ಅಂದರೆ ಮಾರುಕಟ್ಟೆ ಉತ್ಪನ್ನದ ಬೆಲೆ, ಪೂರೈಕೆ, ಬೇಡಿಕೆ, ವಸ್ತುವಿನ ಗುಣಮಟ್ಟದ ಬಗ್ಗೆ ಮಾರುವವರು ಮತ್ತು ಕೊಳ್ಳುವವರಿಗೆ ಸಂಪೂರ್ಣ ಅರಿವಿರುತ್ತದೆ. ಒಂದು ಅಂಗಡಿ ಇದೆ ಅಂತಂದ್ರೆ ಅವ್ರು ಯಾವ ರೀತಿ ವಸ್ತುಗಳನ್ನು ಕೊಡ್ತಾ ಇರ್ತಾರೆ, ಅದ್ರ ಬೆಲೆ ಏನು, ಎಲ್ಲ ಪ್ರತಿಯೊಂದು ಗೊತ್ತಿರುತ್ತೆ. ಬೆಲೆ ಪಡೆಯುವ ವರ್ತನೆ. ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯು ಅನೇಕ ಉದ್ಯಮ ಘಟಕಗಳನ್ನ ಮತ್ತು ಗ್ರಾಹಕರನ್ನ ಹೊಂದಿವೆ. ಅನೇಕ ಉದ್ಯಮ ಘಟಕಗಳು ಮತ್ತು ಗ್ರಾಹಕರನ್ನ ಹೊಂದಿವೆ. ಮಾರುಕಟ್ಟೆ ಪ್ರಚಲಿತ ಬೆಲೆ ಬಗ್ಗೆ ಪರಿಪೂರ್ಣ ಮಾಹಿತಿ ಇರುತ್ತದೆ. ಮಾರುಕಟ್ಟೆಯಲ್ಲಿ ಎಷ್ಟು ಬೆಲೆ ಇದೆ ಅದು ಅವ್ರಿಗೆಲ್ಲರಿಗೂ ಗೊತ್ತಿರುತ್ತದೆ. ಈಗ ಪಾರ್ಲೆಜಿ ಬಿಸ್ಕೆಟ್ ಬೆಲೆ ಅಂದ್ರೆ ಐದು ರೂಪಾಯಿ ಅಂತ ನಮ್ಗೆ ಗೊತ್ತಿದೆ. ಮಾರುಕಟ್ಟೆ ಪ್ರತಿಯೊಂದು ಉದ್ಯಮ ಘಟಕವು ಒಂದೇ ಬೆಲೆಯನ್ನ ನಿಗದಿಪಡಿಸಿ ಸ್ವಲ್ಪ ಪ್ರಮಾಣದ ಸರಕನ್ನ ಮಾರಾಟ ಮಾಡುತ್ತದೆ. ಐದು ರೂಪಾಯಿ ಬೆಲೆ ಇದ್ರೆ ಐದು ರೂಪಾಯಿನ ಎಲ್ಲರೂ ಮಾರ್ಬೇಕಾಗತ್ತೆ, ಆರು ರೂಪಾಯಿ ಮಾರಿದ್ರೆ ಯಾರು ತಗೊಂಡ್ ಹೋಗಲ್ಲ. ಒಂದು ವೇಳೆ ಒಂದು ಉದ್ಯಮ ಘಟಕವು ತನ್ನದೇ ಬೆಲೆಯನ್ನ ನಿರ್ದಿಷ್ಟ ಮಾರುಕಟ್ಟೆ ಬೆಲೆಯಿಂದ ಅಧಿಕ ಬೆಲೆಗೆ ಹೆಚ್ಚಿಸಿದರೆ ಬೆಲೆ ಹೆಚ್ಚಿಸಿದ ಉದ್ಯಮ ಘಟಕವು ತನ್ನ ಎಲ್ಲಾ ಗ್ರಾಹಕರನ್ನ ಕಳೆದುಕೊಳ್ಳುತ್ತೆ. ಇಷ್ಟನ್ನ ಬರೆದ್ರೆ ನಮ್ಗೆ ಐದು ಅಂಕ ಸಿಗುತ್ತೆ. ಇದಿಷ್ಟು ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯ ಲಕ್ಷಣಗಳನ್ನು ವಿವರಿಸಿ ಅನ್ನುವಂತಹ ನಾಲ್ಕು ಅಂಕದ ಪ್ರಶ್ನೆ, ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ. ಸೊ ಈ ಒಂದು ಪಿ ಡಿ ಎಫ್ ಅನ್ನ ಟೆಲಿಗ್ರಾಮ್ ಚಾನಲ್ ಅಲ್ಲಿ ಕೊಟ್ಟಿದ್ದೀನಿ, ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ, ಲಿಟ್ರಲಿ ಓದಿ. ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತದೆ. ಧನ್ಯವಾದ ಸ್ನೇಹಿತರೆ.